ಜಮೀನು ಮಂಜೂರು ಮಾಡಿಲ್ಲ ಅಂದ್ರೆ ಉಪವಾಸ ಸತ್ಯಾಗ್ರಹ ಗ್ಯಾರಂಟಿ. ಇದೇ ತಿಂಗಳು 25ರ ನಂತರ ಉಪವಾಸ ಸತ್ಯಾಗ್ರಹ ಮಾಡುವ ಎಚ್ಚರಿಕೆ ಕೊಟ್ಟ ಮಾಜಿ ಸೈನಿಕ. 24 ವರ್ಷದಿಂದ ಜಮೀನಿಗಾಗಿ ಮಾಜಿ ಸೈನಿಕನ ಅಲೆದಾಟ. ಈತನ ಹೆಸರು ಶಿವಾನಂದ ರೆಡ್ಡಿ. ಚಿಂತಾಮಣಿ ತಾಲೂಕಿನ ರಾಯಪಲ್ಲಿ ಗ್ರಾಮದವರು. ಬರೋಬ್ಬರಿ 17 ವರ್ಷ ಭಾರತೀಯ ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸಿ ಗಡಿಯಲ್ಲಿಯೇ ನಡೆದ ಅಪಘಾತವೊಂದರಲ್ಲಿ ಕಾಲಿಗೆ ತೀವ್ರ ಪೆಟ್ಟಾಗಿ ಸೇನೆಯಿಂದ ಕಡ್ಡಾಯ ನಿವೃತ್ತಿ ಪಡೆದ ಮಾಜಿ ಯೋಧ. ಈತ ಕಾಲಿಗೆ ಪೆಟ್ಟು ತಿಂದು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಸೇನೆಯಿಂದಲೇ ಜಮೀನು ಮಂಜೂರು ಮಾಡುವಂತೆ ರಾಜ್ಯ ಸರ್ಕಾರಕ್ಕೆ ಸೂಚಿಸಿದೆ. ಹಾಗೆಯೇ ಸೂಚಿಸಿ 2.5 ದಶಕವೇ ಕಳೆದರೂ ಈತನಿಗೆ ಸರ್ಕಾರದಿಂದ ಸಿಗಬೇಕಾದ ಜಮೀನು ಸಿಕ್ಕಿಲ್ಲ. ಇದು ನಮ್ಮ ದೇಶದಲ್ಲಿ ಮಾಜಿ ಯೋಧನೊಬ್ಬನಿಗೆ ನಮ್ಮ ಆಡಳಿತ ನೀಡಿದ ಗೌರವ. ಇದೇ ಒಂದು ವಿಚಾರಕ್ಕೆ ಒಂದು ಹೆಜ್ಜೆ ಮುಂದೆ ಹಾಕಿರುವ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಇದೇ ತಿಂಗಳು 25ರವರೆಗೆ ತಾಲೂಕಿನ ಆಡಳಿತ, ಜಿಲ್ಲಾಡಳಿತ ಜಮೀನು ಮಂಜೂರು ಮಾಡಿಕೊಡದಿದ್ದರೆ ಉಪವಾಸ ಸತ್ಯಾಗ್ರಹ ಕೂರಲು ಅವರು ಸಜ್ಜಾಗಿರುವುದಾಗಿ ಇಂದು ಮಾಧ್ಯಮದವರಿಗೆ ಹೇಳಿದ್ರು. ಮುಂದಿನ ದಿನಗಳಲ್ಲಿ ಆಗು ಹೋಗುವ ಅನಾಹುತಗಳಿಗೆ ತಾಲೂಕು ಆಡಳಿತ ಹಾಗೂ ಜಿಲ್ಲಾ ಆಡಳಿತವೇ ನೇರ ಕಾರಣ ಎಂದ ಅವರು ದೂರಿದರು. ಈಗಲಾದರೂ ದೇಶ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಗಡಿಯಲ್ಲಿ 17 ವರ್ಷ ಸೇವೆ ಸಲ್ಲಿಸಿ ಬಂದ ಯೋಧನೊಬ್ಬನಿಗೆ ಸರ್ಕಾರದಿಂದ ನೀಡಬೇಕಾದ ಜಮೀನು ನೀಡಲು ಅಧಿಕಾರಿಗಳು ಮಾಡಿರುವ ನಿರ್ಲಕ್ಷ್ಯ ಮಿಸಲಾರದ ಅಪರಾಧವೇ ಸರಿ. ಅಲ್ಲದೆ ದೇಶ ಕಾಯುವ ಸೈನಿಕನಿಂದಲೇ ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಅಧಿಕಾರಿಗಳು ಮತ್ತು ರೈತ ಮುಖಂಡನೆಂಬ ಮುಖವಾಡ ತೊಟ್ಟ ಭ್ರಷ್ಟರನ್ನ ಜೈಲಿಗೆ ಕಳುಹಿಸಿದ್ದಾರೆ. ಈ ಯೋಧ ಮಾಡಿದ ಅಪರಾಧವ ಗೊತ್ತಿಲ್ಲ, ಆದರೆ ದೇಶ ಸೇವೆಗಾಗಿ ಅಂಗವಿಕಲನಾಗಿರುವ ಸೈನಿಕನ ವಿಚಾರದಲ್ಲಿ ನಮ್ಮ ಅಧಿಕಾರಿಗಳು ನಡೆದುಕೊಂಡ ರೀತಿ ಅಮಾನವೀಯವಾಗಿದ್ದು, ಇಂತಹ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಜೊತೆಗೆ ಮಾಜಿ ಸೈನಿಕನಿಗೆ ಸಿಗಬೇಕಾದ ಜಮೀನು ಸಿಗಲಿ ಎಂದು ನಮ್ಮ ಸುದ್ದಿ ವಾಹಿನಿಯ ಕಳಕಳಿಯ ಮನವಿ.
ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ಮಾಜಿ ಸೈನಿಕ. ಈಗ ಇದೇ ಜುಲೈ 26ರಂದು ಎಲ್ಲ ದೇಶಾದ್ಯಂತ ಕಾರ್ಗಿಲ್ ವಿಜಯೋತ್ಸವ, ವಿಜಯ್ ದಿವಸ್ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ಆ ವಿಜಯ್ ದಿವಸ್ ಒಂದು ಖುಷಿ ಸಮಯದಲ್ಲಿ ನಾನು ಈ ಮೂಲಕ ನಿಮಗೆ ಒಂದು ದುಃಖದಿಂದ ಹೇಳಬೇಕಾಗುತ್ತೆ. 25 ವರ್ಷ ನನಗೆ ನನ್ನ ಕಾಲಿಗೆ ಪೆಟ್ಟು ಬಿದ್ದು 25 ವರ್ಷ ಕಳೆದಿದೆ. ಇನ್ನಿಗೂ ನನಗೆ ಸಿಗಬೇಕಾದಂಥ ನ್ಯಾಯ ಸಿಕ್ಕಿಲ್ಲ. ಆದ್ದರಿಂದ ತಮ್ಮ ಮುಖಾಂತರ ನಾನು ತಮ್ಮ ಮೂಲಕ ಬೇಡ್ಕೊಳ್ಳೋದೇ ಅಂದರೆ, ಎಲ್ಲ ವಿಚಾರ ನಿಮಗೆ ಗೊತ್ತಿದೆ, ಆಗು ಹೋಗಿರೋದೆಲ್ಲನೂ. ಮುಂದೆ 20 ಕಾರ್ಗಿಲ್ ವಿಜಯೋತ್ಸವ ದಿನದ ಒಳಗೆ 26ರ ಒಳಗೆ ನನಗೆ ಸಿಕ್ಕಬೇಕಾದಂಥ ಸವಲತ್ತುಗಳು ಸಿಗದೇ ಇದ್ದರೆ 26ರಂದು ನನಗೆ ಕರಾಳ ದಿವಸವಾಗಿರುತ್ತದೆ. ಅಂದು 26ರಂದು ಆಮರಣಾಂತರ ಉಪವಾಸ ಸತ್ಯಾಗ್ರಹ ಸಹ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಅದಕ್ಕಾಗಿ ತಮ್ಮ ಮುಖಾಂತರ ಬೇಡೋದೇ ಅಂದರೆ 26ರೊಳಗೆ ಈಗಲಾದರೂ ತಮ್ಮ ಮುಖಾಂತರ ನನಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇಕ್ಕಿ ಈ ಕೊನೆಯ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ.
ಎಲ್ಲಿ ಮಾಡ್ತೀರಾ ಸ್ಥಳ?
ತಾಲೂಕು ಕಚೇರಿ ಮುಂದೆ.
ತಹಶೀಲ್ದಾರ್ ಏನು ಹೇಳಿದ್ದಾರೆ?
ತಹಸೀಲ್ದಾರ್ ಬಂದಾಗಿಂದ ಮಾಡ್ತಾನೆ ಇದ್ದಾರೆ. ಸೆಪ್ಟೆಂಬರಲ್ಲೇ ವಾರ ಟೈಮ್ ತಗೊಂಡಿದ್ರು. ಎಲ್ಲ ನಿಮಗೆ ಗೊತ್ತಿರೋವಂಥ ವಿಚಾರ. 23 ಸೆಪ್ಟೆಂಬರಲ್ಲೇ ಒಂದು ವಾರ ಕಾಲಾವಕಾಶ ತಗೊಂಡಿದ್ರು. ಇದುವರೆಗೂ ಏನು ಅದರ ಆಕ್ಷನ್ ಆಗೇ ಇಲ್ಲ.
ಈಗ ಜಿಲ್ಲಾಧಿಕಾರಿಗಳು ತಾವು ಹೋಗಿದ್ರಲ್ಲ, ತಾವು ಅಲ್ಲಿಂದ ಏನು ರೆಸ್ಪಾನ್ಸ್ ಬಂತು?
ಜಿಲ್ಲಾಧಿಕಾರಿಗಳು ಭರವಸೆಗಳು ಕೊಡ್ತಾ ಇದ್ದಾರೆ. ಅಲ್ಲೇ ಅಂದರೆ ಮೂಲ ಇಲ್ಲಿಂದ ಏನಂತಾರೆ ಪ್ರೋಸೆಸ್ ಆಗಬೇಕಲ್ಲ, ಮೂಲ ಇಲ್ಲಿದೆಯಲ್ಲ, ಇವ್ರು ಮಾಡದೆ ಜಿಲ್ಲಾಧಿಕಾರಿಗಳು ಹೆಂಗೆ ಮಾಡೋಕ್ಕಾಗುತ್ತೆ?
ನಿಮಗೆಲ್ಲ ಗುಡ್ಸ್ಕೊಟ್ಟಿದ್ದಾರ ಜಾಗ?
ಒಂದಲ್ಲ, ಎರಡಲ್ಲ, ಮೂರಲ್ಲ, 5 ಜಾಗ ಗುರುತಿಸಿದ್ದಾರೆ. 4 ಜಾಗ ಅವರೇ ತೋರಿಸಿರೋಂಥ ಜಾಗಗಳು 4, ನಾಲ್ಕರಲ್ಲಿ ಯಾವುದೋ ಒಂದು ಕೊಳ್ಳಿ. ಈಗ 5ನೇದಕ್ಕೆ ಹೋಗಿದ್ದಾರೆ, ಎಲ್ಲೋ ಚಿಲ್ಕಲ್ ನೇರ್ಪಿಗೆ ಹೋಗಿದ್ದಾರೆ. ನನಗೇನಕ್ಕೆ ಸಮಯ ಬೇಕು? ನಾನು ಮೊದಲೇ ನಾನು ಕುಂಟ, ನಾನು ಅಂಗವಿಕಲ, ನಾನು ಚಿಲ್ಕಲ್ ನೇರ್ಪು ಯಾಕೆ ಹೋಗಲಿ? ಈಗ ಇರೋ ನಂಬರ್ಗಳಲ್ಲಿ 230 ಎಕರೆ, 300 ಎಕರೆ, 120 ಎಕರೆ ಇದಾವಲ್ಲ, ಈಗಲೂ ಇದೆ ಪಾಣಿಯಲ್ಲಿ ಸರ್ಕಾರಿ ಜಾಗ ಅಂತ. ಆ 230 ಎಕರೆ ಅಂದರೆ ಅದು ನಮ್ಮ ಪಾಲೆಲ್ಲ ಆಯಿತು. 230 ಅಂದರೆ 23 ಎಕರೆ ನಮ್ಮ ಭಾಗ ಇದೆಯಲ್ಲ, ಅದು ಯಾಕೆ ಸ್ವಾಮಿ ಕೊಡ್ತಾ ಇಲ್ಲ? ಅದರಲ್ಲಿ ಕೊಡಿ.
ನಮ್ಮ ಭಾಗ ಕಿತ್ತು ಬೇರೆಯವ್ರು ಕೊಡೋದಕ್ಕೆ ನಿಮ್ಗೆ ಯಾರು ಹಕ್ಕು ಕೊಟ್ಟವರು? ನಮ್ಮ 10% ನಮಗೆ ಕೊಡಬೇಕಾಗಿರೋ ಭಾಗ ಬೇರೆಯವ್ರು ಕೊಡೋದಕ್ಕೆ ನೀವ್ಯಾರು? ನಮ್ಮ ಭಾಗ ನಮಗೆ ಕೊಡಿ. ಇದರಲ್ಲಿ 53 ಹಾಕಿದಾರ, 57 ಹಾಕಿದಾರ, ಅವ್ರು ಕೊಡಿ. 57 53 ಕೊಡಿ, ನಾವು ಬೇಡ ಅನ್ನಲ್ಲ. ನಮ್ಮ ಭಾಗ ನಮಗೆ ಕೊಡಿ ಸ್ವಾಮಿ. ನಮ್ಮ ಭಾಗ ಬೇರೆಯವ್ರು ಕಿತ್ತು ಕೊಡೋದಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು? ಯಾರು ನಿಮ್ಗೆ ಯಾರು ಹೇಳೋರು ಕೇಳೋರು ಇಲ್ವಾ? ನಿಮಗೆ ಕಾನೂನು ಇಲ್ವಾ? ಡಾಕ್ಟರ್ ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಿರೋ ಸಂವಿಧಾನ ನಿಮ್ಗೆ ಲೆಕ್ಕಕ್ಕಿಲ್ವಾ? ಇದುವರೆಗೂ ಗಾಂಧಿ ತಾತ ಮಾಡಿರೋ ಒಂದು ಹೋರಾಟ, ಶಾಂತಿಯುತ ಹೋರಾಟ, ಶಾಂತಿಯುತವಾಗಿ ಇದುವರೆಗೂ 25 ವರ್ಷಗಳ ಕಾಲ ಶಾಂತಿಯುತವಾಗಿ ನಾನು ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಈ ಶಾಂತಿಯುತ ಹೋರಾಟಕ್ಕೆ ಏನು ನ್ಯಾಯನೇ ಇಲ್ವಾ? ಕರುಣೆನೇ ಇಲ್ವಾ?